ನಮಸ್ಕಾರ. ಸನಾತನ ಸಂಸ್ಥೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಆಯೋಜನೆ ಮಾಡಲಾಗಿರುವ ಈ ಧರ್ಮ ಸಂವಾದದ ವಿಶೇಷ ಕಾರ್ಯಕ್ರಮಕ್ಕೆ ನಾನು ಚಂದ್ರ ಮೊಗೇರ್ ನಿಮ್ಮೆಲ್ಲರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಜಗದ್ಗುರು ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ನಾವೆಲ್ಲರೂ ಪ್ರಾರ್ಥನೆಯನ್ನು ಮಾಡಿ ಇಂದಿನ ಧರ್ಮ ಸಂವಾದವನ್ನು ಆರಂಭ ಮಾಡೋಣ. ಕೊರೋನಾ ಮಹಾಮಾರಿಯಿಂದಾಗಿ ಆಪತ್ಕಾಲದ ಒಂದು ಹೊಡೆತವನ್ನು ನಾವೆಲ್ಲರೂ ಕಳೆದ 1.5 ವರ್ಷದಿಂದ ಅನುಭವಿಸ್ತಾ ಇದ್ದೇವೆ. ಲಾಕ್ಡೌನ್ನ ಸಮಯದಲ್ಲಿ ನಾವೆಲ್ಲರೂ ಆಗಾಗ ಅವಶ್ಯಕ ವಸ್ತುಗಳ ಸಂದರ್ಭದಲ್ಲಿ ಅಥವಾ ಆಹಾರ ಸಾಮಗ್ರಿಗಳ ಕೊರತೆಯನ್ನು ಅನುಭವಿಸಿರ್ಬೋದು. ಮುಂದೆ ಯಾವ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅನ್ನೋದು ನಮಗೆ ಗೊತ್ತಿಲ್ಲ. ಆಕಸ್ಮಿಕವಾಗಿ ನಿರ್ಮಾಣ ಆಗುವಂತಹ ಕಠಿಣ ಪ್ರಸಂಗಗಳನ್ನು ನಾವು ಎದುರಿಸಬೇಕಾಗ್ಬೋದು. ಈ ಎಲ್ಲ ಸಾಧ್ಯತೆಗಳನ್ನು ಗಮನದಲ್ಲಿಟ್ಟುಕೊಂಡು ಧರ್ಮ ಸಂವಾದದ ಈ ಕಾರ್ಯಕ್ರಮದಲ್ಲಿ ಆಪತ್ಕಾಲದ ದೃಷ್ಟಿಯಿಂದ ನಾವು ಯಾವ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ತಿಳ್ಕೊಳ್ತಾ ಇದ್ದೇವೆ. ಇಂದಿನ ಧರ್ಮ ಸಂವಾದದಲ್ಲಿ ನಾವು ಆಪತ್ಕಾಲದಲ್ಲಿ ಹಸಿವಿನಿಂದ ಸಾಯುವ ಸ್ಥಿತಿ ಬರಬಾರದು, ಅದಕ್ಕಾಗಿ ನಾವು ಯಾವ ರೀತಿಯ ಕಾಳಜಿಯನ್ನು ಮಾಡಬೇಕು ಈ ವಿಷಯದಲ್ಲಿ ನಾವು ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಇಂದಿನ ಧರ್ಮ ಸಂವಾದದಲ್ಲಿ ನಮ್ಮ ಜೊತೆ ಹಿಂದೂ ಜನಜಾಗೃತಿ ಸಮಿತಿಯ ಶ್ರೀ ಗುರುಪ್ರಸಾದ್ ಗೌಡ ಇವರು ಉಪಸ್ಥಿತರಿದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ ಗುರುಪ್ರಸಾದ್ ಅವರೇ.
ನಮಸ್ಕಾರ.
ಮೊದಲಿಗೆ ಶ್ರೀ ಗುರುಪ್ರಸಾದ್ ಗೌಡ ಇವರ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ರೀ ಗುರುಪ್ರಸಾದ್ ಗೌಡ ಇವರು ಮೂಲತಃ ಕೊಡಗು ಜಿಲ್ಲೆಯ ಮಡಿಕೇರಿಯವರು. ಇವರು ಕಳೆದ 18 ವರ್ಷಗಳಿಂದ ಹಿಂದೂ ಜನಜಾಗೃತಿ ಸಮಿತಿಯಲ್ಲಿ ಪೂರ್ಣ ವೇಳೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಪ್ರಸ್ತುತ ಕರ್ನಾಟಕ ರಾಜ್ಯದ ಹಿಂದೂ ಜನಜಾಗೃತಿ ಸಮಿತಿಯ ಸಮನ್ವಯಕರಾಗಿ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದಾರೆ. ಗುರುಪ್ರಸಾದ್ ಅವರೇ, ಇಂದಿನ ಧರ್ಮ ಸಂವಾದದ ಆಪತ್ಕಾಲದಲ್ಲಿ ಹೇಗೆ ರಕ್ಷಣೆಯನ್ನು ಮಾಡಿಕೊಳ್ಳುವುದು ಈ ಮಾಲಿಕೆಯಲ್ಲಿ ನಾವು ಈ ದಿನ ಆಹಾರ ಧಾನ್ಯಗಳ ಸಂಗ್ರಹಣೆಯನ್ನು ಹೇಗೆ ಮಾಡಬೇಕು, ಕೀಟಗಳಿಂದ ಹುಳುಗಳಿಂದ ಆಹಾರ ಧಾನ್ಯಗಳು ಹಾಳಾಗದಂತೆ ಹೇಗೆ ಅದನ್ನು ಸಂರಕ್ಷಣೆ ಮಾಡಿಕೊಳ್ಬೇಕು, ಈ ವಿಷಯಗಳ ಬಗ್ಗೆ ನಾವಿವತ್ತು ತಿಳ್ಕೊಳ್ಳಿಕ್ಕಿದ್ದೇವೆ. ಗುರುಪ್ರಸಾದ್ ಅವರೇ, ಆಪತ್ಕಾಲದಲ್ಲಿ ಆಹಾರದಲ್ಲಿ ಅಡಚಣೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಧಾನ್ಯ ಸಂಗ್ರಹದ ಬಗ್ಗೆ ಕಳೆದ ಸತ್ಸಂಗದಲ್ಲಿ ಮಾಹಿತಿಯನ್ನು ಪಡ್ಕೊಂಡಿದ್ದೇವೆ. ಧಾನ್ಯಗಳನ್ನು ದೀರ್ಘಕಾಲದವರೆಗೆ ಇಟ್ಕೊಳ್ಬೇಕಾದ್ರೆ ಯಾವ ರೀತಿಯ ಕಾಳಜಿಯನ್ನು, ಮುಂಜಾಗರೂಕತೆಯನ್ನು ತೆಗೆದುಕೊಳ್ಬೇಕು, ಧಾನ್ಯಗಳನ್ನು ಯಾವ ರೀತಿ ತುಂಬಿಸಿಡಬೇಕು, ಈ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೊಡ್ಬೋದಾ?
ಆಗ್ಬೋದು. ನಿನ್ನೆ ನಾವು ಧಾನ್ಯಗಳನ್ನು ತುಂಬಿಸುವ ಮೊದಲು ಅದಕ್ಕೆ ಹುಳ ಹಿಡಿಯದಂತೆ ಧೂಪನ ಮಾಡುವುದು ಹೇಗೆ ಈ ವಿಷಯದಲ್ಲಿ ನೋಡಿದೆವು. ಇಂದು ಧಾನ್ಯಗಳನ್ನು ತುಂಬಿಸುವ ವಿಷಯದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಧಾನ್ಯಗಳನ್ನು ತುಂಬಿಸುವಂಥ ಡಬ್ಬಿಗಳು ದೊಡ್ಡದು ಹಾಗೂ ಧಾನ್ಯಗಳು ಸ್ವಲ್ಪ ಇದ್ದಲ್ಲಿ ಅವುಗಳನ್ನು ಪ್ಲಾಸ್ಟಿಕ್ ಕವರ್ಗಳಲ್ಲಿ ತುಂಬಿಸಿ ಡಬ್ಬಿಯಲ್ಲಿ ಇಡಬೇಕು. ಡಬ್ಬದಲ್ಲಿ ಅಥವಾ ಚೀಲದಲ್ಲಿ ಧಾನ್ಯಗಳನ್ನು ಹೇಗೆ ತುಂಬಿಸಬೇಕು ಎಂದು ಕೂಡ ನಾವೀಗ ತಿಳ್ಕೊಳ್ಳೋಣ. ಬೇವಿನ ಎಲೆಗಳನ್ನು ಕಡು ಬಿಸಿಲಿನಲ್ಲಿ ಒಣಗಿಸಿ ಅವುಗಳಲ್ಲಿನ ನೀರಿನ ಅಂಶವು ಸಂಪೂರ್ಣ ಹೋಗಿರುವುದನ್ನು ಖಚಿತಪಡಿಸಿಕೊಳ್ಬೇಕು. ಎಲೆಗಳು ಕಮರಬಾರದು. ಬೇವಿನ ಎಲೆಗಳು ಲಭ್ಯ ಇಲ್ಲಂತಾದರೆ ನೆಕ್ಕಿ ಗಿಡದ ಎಲೆಗಳನ್ನು ನಾವು ಅಲ್ಲಿ ಅವಶ್ಯವಾಗಿ ಬಳಸಬೇಕು. ಡಬ್ಬದಲ್ಲಿ ಅಥವಾ ಚೀಲದಲ್ಲಿ ಧಾನ್ಯಗಳನ್ನು ತುಂಬುವಾಗ ಕೆಲವು ಒಣಗಿದ ಬೇವಿನ ಎಲೆಗಳನ್ನು ಕೆಳಭಾಗದಲ್ಲಿ ಇಟ್ಟು ಅದರ ಮೇಲೆ ಕಾಗದ ಅಥವಾ ಸ್ವಚ್ಛವಾಗಿ ತೊಳೆದಂಥ ಹತ್ತಿಯ ಬಟ್ಟೆಯನ್ನು ಹರಡಬೇಕು. ಡಬ್ಬದಲ್ಲಿ ಧಾನ್ಯಗಳನ್ನು ತುಂಬಿಸಿದ ನಂತರ ಆಕಸ್ಮಿಕವಾಗಿ ಡಬ್ಬದಲ್ಲಿ ಬಾಷ್ಪವಿದ್ದರೆ ಅದನ್ನು ಕಾಗದ ಅಥವಾ ಹತ್ತಿ ಬಟ್ಟೆಯು ಹೀರಿಕೊಳ್ತದೆ. ಧಾನ್ಯಗಳನ್ನು ತುಂಬುವಾಗ ಪ್ರತಿ ಕೆಜಿಗೆ 4-5 ಪ್ರಮಾಣದಲ್ಲಿ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿದ ಗೇರು ಬೀಜಗಳನ್ನು ಹಾಕಬೇಕು. ಗೇರು ಬೀಜಗಳು ಆಯುರ್ವೇದೀಯ ಔಷಧಿಗಳನ್ನು ತಯಾರಿಸುವ ಸಾಮಾನುಗಳು ದೊರಕುವ ಅಂಗಡಿಗಳಲ್ಲಿ ನಮಗೆ ದೊರಕುತ್ತವೆ. ಗೇರು ಬೀಜಗಳು ಲಭ್ಯ ಇಲ್ಲಂತಾದರೆ ಆಯುರ್ವೇದೀಯ ಭೀಮ್ಸೇನಿ ಕರ್ಪೂರದ ತುಂಡುಗಳನ್ನು ಬೇರೆ ಬೇರೆ ಕಾಗದಗಳಲ್ಲಿ ಸುತ್ತಿ 1 ಕೆಜಿ ಧಾನ್ಯಕ್ಕೆ ಒಂದು ತುಂಡಿನ ಪ್ರಕಾರ ಧಾನ್ಯದ ನಡು ನಡುವೆ ಇಡಬೇಕು. ಧಾನ್ಯಗಳನ್ನು ತುಂಬಿಸಿದ ನಂತರ ಅದರ ಮೇಲೆ ಪುನಃ ಕಾಗದ ಅಥವಾ ಹತ್ತಿಯ ಬಟ್ಟೆಯನ್ನು ಹರಡಿ ಅದರ ಮೇಲೆ ಪುನಃ ಒಣಗಿದ ಬೇವಿನ ಎಲೆಗಳನ್ನು ಹಾಕಿಡಬೇಕು. ಸೆಲ್ಲೋ ಟೇಪ್ನ ಸಹಾಯದಿಂದ ಡಬ್ಬದ ಮುಚ್ಚಳದ ಒಳಭಾಗಕ್ಕೆ ಕರ್ಪೂರದ ಒಂದು ತುಂಡನ್ನು ಅಂಟಿಸಬೇಕು. ಕರ್ಪೂರದ ವಾಸನೆಯಿಂದ ಇರುವೆಗಳಿಗೆ ಮತ್ತು ಇತರ ಸಣ್ಣ ಕೀಟಗಳಿಗೆ ನಿರ್ಬಂಧ ಆಗ್ತದೆ. ಚೀಲದಲ್ಲಿ ಕರ್ಪೂರದ ತುಂಡನ್ನು ಇಡಬೇಕಾಗಿದ್ದಲ್ಲಿ ಅದನ್ನು ಕಾಗದದಲ್ಲಿ ಸುತ್ತಿ ಎಲ್ಲಕ್ಕಿಂತ ಮೇಲೆ ಇಡಬೇಕು ಮತ್ತು ಚೀಲದ ಬಾಯಿಯನ್ನು ಬಿಗಿಯಾಗಿ ಕಟ್ಟಬೇಕು. ಡಬ್ಬದಲ್ಲಿ ಗಾಳಿ ಪ್ರವೇಶಿಸದಂತೆ ಡಬ್ಬದ ಮುಚ್ಚಳವನ್ನು ಬಿಗಿಯಾಗಿ ಹಾಕಬೇಕು. ಮುಚ್ಚಳವನ್ನು ಬಿಗಿಗೊಳಿಸಲು ಅವಶ್ಯಕತೆಗನುಸಾರ ಕಾಗದ ಅಥವಾ ಪ್ಲಾಸ್ಟಿಕ್ನ ಕಾಗದವನ್ನು ಉಪಯೋಗಿಸಬೇಕು. ಈ ರೀತಿಯಲ್ಲಿ ನಾವು ಸಂಗ್ರಹ ಮಾಡಿಟ್ಟಲ್ಲಿ ದೀರ್ಘಕಾಲದ ತನಕ ಆಹಾರ ಸಾಮಗ್ರಿಗಳು ಸುಸ್ಥಿತಿಯಲ್ಲಿಡಲಿಕ್ಕೆ ಸಹಾಯ ಆಗ್ತದೆ.
ಧಾನ್ಯ ಸಂಗ್ರಹದ ಸಮಯದಲ್ಲಿ ಕೆಲವು ಸಮಸ್ಯೆಗಳು ನಮಗೆ ಬರ್ಬೋದು. ಗುರುಪ್ರಸಾದ್ ಅವರೇ, ಧಾನ್ಯ ಸಂಗ್ರಹದಲ್ಲಿ ಹುಳುಗಳ ಬಾಧೆ, ಕೀಟಗಳ ಬಾಧೆ ಆಗುವಂತಹ ಸಾಧ್ಯತೆ ಇರ್ತದೆ. ಅದೇ ರೀತಿಯಲ್ಲಿ ಇಲಿ, ಹೆಗ್ಗಣಗಳಿಂದ ಕೂಡ ಸಮಸ್ಯೆಗಳಾಗುವುದನ್ನು ನಾವು ಕಾಣ್ತೇವೆ. ಇವುಗಳಿಂದ ಧಾನ್ಯವನ್ನು ರಕ್ಷಣೆ ಮಾಡುವುದಕ್ಕೆ ನಾವು ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ಬೇಕು, ಅದರ ಬಗ್ಗೆ ತಾವು ವೀಕ್ಷಕರಿಗೆ ತಿಳಿಸ್ಬೋದಾ?
ಇದರಿಂದ ಬಚಾವಾಗಲು ಒಂದೇ ಉಪಾಯ ಇದೆ. ಧಾನ್ಯದ ಡಬ್ಬಗಳನ್ನು ಅಥವಾ ಚೀಲಗಳನ್ನು ಯೋಗ್ಯ ಸ್ಥಳದಲ್ಲಿಡುವುದು. ಸಂಗ್ರಹದ ಕೋಣೆಯು ಹೇಗಿರಬೇಕು ಎಂದು ನಾವೀಗ ತಿಳಿದುಕೊಳ್ಳೋಣ. ಧಾನ್ಯದ ಡಬ್ಬಗಳನ್ನು ನೆಲದ ಮೇಲಿಡದೆ ರ್ಯಾಕ್ನ ಮೇಲೆ ಅಥವಾ ಮರದ ಹಲಗೆಯ ಮೇಲೆ ಇಡಬೇಕು. ಧಾನ್ಯಗಳನ್ನು ಸಂಗ್ರಹಿಸಿಡುವ ಕೋಣೆಯಲ್ಲಿ ಮಳೆಗಾಲದಲ್ಲಿ ತೇವಾಂಶ ಬರದಂತಿರಬೇಕು, ಅಂದರೆ ಪೂರ್ಣವಾಗಿ ಒಣಗಿರಬೇಕು. ಧಾನ್ಯಗಳನ್ನು ಸಂಗ್ರಹಿಸಿಡುವಂಥ ಮೊದಲು ಕೋಣೆಯನ್ನು ಸ್ವಚ್ಛವಾಗಿ ಗುಡಿಸಿ ಒರೆಸಿಕೊಡಬೇಕು. ಈ ಕೋಣೆಯಲ್ಲಿ ಈ ರೀತಿ ಹೇಳಿದಂತೆ ಧೂಪನ ಕ್ರಿಯೆಯನ್ನು ಹಾಕಬೇಕು ಮತ್ತು 15ರಿಂದ 20 ನಿಮಿಷಗಳ ಕಾಲ ಕೋಣೆಯನ್ನು ಮುಚ್ಚಿಡಬೇಕು. ಈ ಕೋಣೆಯನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಬೇಕು ಮತ್ತು ವಾರಕ್ಕೊಮ್ಮೆ ಧೂಪವನ್ನು ತೋರಿಸಬೇಕು. ರ್ಯಾಕ್ ಅಥವಾ ಮರದ ಹಲಿಗೆಯನ್ನು ಗೋಡೆಗೆ ತಾಗಿಸಿಡದೆ ಸ್ವಲ್ಪ ಜಾಗವನ್ನು ಬಿಟ್ಟು ಇಟ್ಟರೆ ಸ್ವಚ್ಛತೆ ಮಾಡಲು ಸುಲಭ ಆಗ್ತದೆ. ಧಾನ್ಯ ಸಂಗ್ರಹದ ಬಳಿ ಇಲಿ ಅಥವಾ ಹೆಗ್ಗಣಗಳು ಬರಬಾರದೆಂದು ಕೋಣೆಯ ಬಾಗಿಲುಗಳು ಸಂಪೂರ್ಣ ಮುಚ್ಚುವಂಥವುಗಳು ಆಗಿರಬೇಕು. ಅವುಗಳಲ್ಲಿ ಅಂತರಿರಬಾರದು ಮತ್ತು ಗೋಡೆಗಳಲ್ಲಿ ಯಾವುದೇ ರೀತಿಯ ಬಿರುಕುಗಳು ಕೂಡ ಇರಬಾರದು.
ಸಾಧ್ಯವಿದ್ದಲ್ಲಿ ಧಾನ್ಯ ಸಂಗ್ರಹದ ಕೋಣೆಗೆ ಗಾಳಿ ಹೊರಹಾಕುವ ಅಂದರೆ ಎಕ್ಸಾಸ್ಟ್ ಫ್ಯಾನ್ ಅಂತ ನಾವು ಹೇಳ್ತೇವೆ, ಅದರ ವ್ಯವಸ್ಥೆಯನ್ನು ಅವಶ್ಯವಾಗಿ ಮಾಡಬೇಕು. ಅನೇಕ ಮನೆಗಳಲ್ಲಿ ಜಿರಳೆಗಳು ಅಂದರೆ ಕಾಕ್ರೋಚ್ ಇದರ ಸಮಸ್ಯೆ ತುಂಬ ತೀವ್ರ ಆಗಿರ್ತದೆ. ಅದನ್ನು ಓಡಿಸುವ ಉಪಾಯಗಳನ್ನು ಕೂಡ ನಾವೀಗ ತಿಳಿದುಕೊಳ್ಳೋಣ. 30 ಗ್ರಾಂ ಬೋರಿಕ್ ಪೌಡರ್ ಮತ್ತು 10 ಗ್ರಾಂ ಗೋಧಿ ಹಿಟ್ಟು, ಕಾಫಿ ಪುಡಿ 1 ಗ್ರಾಂ ಮತ್ತು ಲಭ್ಯವಿದ್ದರೆ ಹಾಲಿನ ಪುಡಿ 1 ಗ್ರಾಂ ಇವುಗಳ ಮಿಶ್ರಣಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಅಡಿಕೆಯಷ್ಟು ದೊಡ್ಡ ಉಂಡೆಗಳನ್ನು ಮಾಡಿ ಬಿಸಿಲಿನಲ್ಲಿ ಒಣಗಿಸಬೇಕು. ಜಿರಳೆಗಳು ಬರುವ ಸಾಧ್ಯತೆ ಇರುವ ಜಾಗಗಳಲ್ಲಿ ಹೆಚ್ಚಾಗಿ ಮೂಲೆಗಳಲ್ಲಿ ಒಂದೊಂದು ಉಂಡೆಗಳನ್ನು ಇಡಬೇಕು. ಕಾಫಿ ಮತ್ತು ಹಾಲಿನ ಪರಿಮಾಣದಿಂದಾಗಿ ಜಿರಳೆಗಳು ಆಕರ್ಷಿತವಾಗ್ತವೆ ಮತ್ತು ಗೋಧಿ ಹಿಟ್ಟು ಮಿಶ್ರಿತ ಬೋರಿಕ್ ಪೌಡರ್ನ ತಿಂತವೆ. ಇದರಿಂದಾಗಿ ಅವುಗಳ ಸಂತಾನೋತ್ಪತ್ತಿ ವ್ಯವಸ್ಥೆಯು ಹಾಳಾಗ್ತದೆ ಮತ್ತು ಇದರಿಂದಾಗಿ ಅವುಗಳಿಂದ ಹೊಸ ಜಿರಳೆಗಳು ಉತ್ಪತ್ತಿಯಾಗುವುದಿಲ್ಲ. ಬೋರಿಕ್ ಪೌಡರ್ನ ಈ ಉಂಡೆಗಳು ಎಷ್ಟು ದಿನ ಬೇಕಾದರೂ ಉಳಿಯುತ್ತವೆ. ಆದರೂ ಅವಶ್ಯಕತೆ ಎನಿಸಿದರೆ ವರ್ಷಕ್ಕೆ ಒಂದು ಸಲ ಈ ಉಂಡೆಗಳನ್ನು ಬದಲಾಯಿಸಬೇಕು. ಈಗ ಹೇಳಿದ ಮಿಶ್ರಣವು ಜಿರಳೆಗಳಿರುವ ಅಥವಾ ಜಿರಳೆಗಳು ಆಗುವಂಥ ಗೋಡೆ ಅಥವಾ ಇತರ ಜಾಗಗಳ ಬಿರುಕುಗಳಲ್ಲಿ ಸ್ವಲ್ಪ ಸ್ವಲ್ಪ ತುಂಬಿಸಬೇಕು. ಗೋಡೆಯ ಮೂಲೆಗಳಲ್ಲಿ ಒಂದೊಂದು ಡಾಂಬರ್ ಗುಳಿಗೆಯನ್ನು ಇಡಬೇಕು. ಅಂದರೆ ನಾವು ನಾಫ್ತಲಿನ್ ಗುಳಿಗೆ ಅಂತೇಳಿ ಅದಕ್ಕೆ ನಾವು ಕರೀತೇವೆ. ಇವುಗಳ ವಾಸನೆಯಿಂದ ಜಿರಳೆಗಳು ಬರುವುದಿಲ್ಲ. ಗುಳಿಗೆಗಳು ತೆರೆದಿಟ್ಟರೆ ಗಾಳಿಗೆ ಕರಗ್ತವೆ. ಆದ್ದರಿಂದ ಅವುಗಳನ್ನು ತೆರೆದಿಡದೆ ಕಾಗದದಲ್ಲಿ ಸುತ್ತಿಡಬೇಕು. ಈ ಕೆಲವು ಉಪಾಯಗಳ ಮೂಲಕ ನಾವು ಧಾನ್ಯ ಸಂಗ್ರಹವನ್ನು ಉತ್ತಮವಾಗಿ ಮಾಡಬಹುದು.
ಇಂದಿನ ಧರ್ಮ ಸಂವಾದದ ಕೊನೆಯ ಪ್ರಶ್ನೆಯನ್ನು ಕೇಳುವ ಮೊದಲು ವೀಕ್ಷಕರಲ್ಲಿ ಒಂದು ವಿನಂತಿ. ಮುಂದಿನ ಧರ್ಮ ಸಂವಾದದಲ್ಲಿ ನಾವು ಆಪತ್ಕಾಲದ ದೃಷ್ಟಿಯಿಂದ ಮನೆಯಲ್ಲಿ ಯಾವ ಯಾವ ತರಕಾರಿಗಳನ್ನು ಬೆಳೆಸಬೇಕು ಈ ವಿಷಯದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕಿದ್ದೇವೆ. ಹಾಗಾಗಿ ತಾವೆಲ್ಲರೂ ಈ ಧರ್ಮ ಸಂವಾದದಲ್ಲಿ ಅವಶ್ಯವಾಗಿ ಜೋಡಣೆ ಆಗಬೇಕು. ಹಾಗೆಯೇ ತಮ್ಮ ಬಂಧು ಬಳಗದವರಿಗೆ, ಪರಿಚಿತರಿಗೂ ಸಹ ಈ ಧರ್ಮ ಸಂವಾದವನ್ನು ವೀಕ್ಷಣೆ ಮಾಡುವುದಕ್ಕೆ ಹೇಳಬೇಕಾಗಿ ಪುನಃ ವಿನಂತಿಯನ್ನು ಮಾಡ್ತೇನೆ. ಅದೇ ರೀತಿಯಲ್ಲಿ ಹಿಂದೂ ಜನಜಾಗೃತಿ ಸಮಿತಿಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ತಾವು ಖಂಡಿತವಾಗಿ ಮಾಡಿ. ಅದೇ ರೀತಿಯಲ್ಲಿ ಇತರರಿಗೂ ಸಹ ಇದರ ಲಾಭ ಆಗಬೇಕು ಅನ್ನೋದಕ್ಕೋಸ್ಕರ ನಮ್ಮ ಸಮಾಜದ ಋಣವನ್ನು ತೀರಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಎಲ್ಲರಿಗೂ ತಲುಪಿಸುವ ರೀತಿಯಲ್ಲಿ ನಾವು ಪ್ರಯತ್ನವನ್ನು ಮಾಡೋಣ.
ನಮ್ಮ ಯೂಟ್ಯೂಬ್ ಚಾನಲ್ HJS ಕರ್ನಾಟಕವನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ನ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಇಂದಿನ ಕೊನೆಯ ಪ್ರಶ್ನೆಯತ್ತ ಸಾಗೋಣ. ವೀಕ್ಷಕರೇ, ಧಾನ್ಯಗಳನ್ನು ಸಂಗ್ರಹ ಮಾಡುವ ದೃಷ್ಟಿಯಿಂದ ಧೂಪನ ಪ್ರಕ್ರಿಯೆಯನ್ನು ಯಾವ ರೀತಿ ಮಾಡಬೇಕು ಅದನ್ನು ನಾವು ಈ ಮೊದಲು ತಿಳ್ಕೊಂಡಿದ್ದೇವೆ. ಗುರುಪ್ರಸಾದ್ ಅವರೇ, ಒಮ್ಮೆ ನಾವು ಈ ಧೂಪನ ಪ್ರಕ್ರಿಯೆಯನ್ನು ಮಾಡಿದ ನಂತರ ಧಾನ್ಯಗಳು ಎಷ್ಟು ಸಮಯದ ತನಕ ಅದು ಉಳ್ಕೊಳ್ತವೆ? ಅದೇ ರೀತಿಯಲ್ಲಿ ಧೂಪನ ಪ್ರಕ್ರಿಯೆಗೆ ಬೇರೆ ಏನಾದರೂ ಪರ್ಯಾಯ ವ್ಯವಸ್ಥೆ ಇದೆಯಾ? ಇದರ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಬೋದಾ?
ಒಂದು ಸಲ ಧೂಪನ ಮಾಡಿಟ್ಟು ಬಿಟ್ಟೆವು ಮತ್ತು ಅನೇಕ ತಿಂಗಳುಗಳ ಕಾಲ ಹಾಗೆ ಇಟ್ಟೆವು, ಈ ರೀತಿಯಲ್ಲಿ ಕಾಳಜಿ ತೆಗೆದುಕೊಳ್ಳುವುದಲ್ಲ. ಪ್ರತಿ ತಿಂಗಳಿಗೊಮ್ಮೆ ಸಂಗ್ರಹಿಸಿದ ಧಾನ್ಯಗಳ ಪರಿಶೀಲನೆಯನ್ನ ಮಾಡ್ತಿರಬೇಕು. ಪರಿಶೀಲಿಸುವಾಗ ಧಾನ್ಯಗಳಿಗೆ ಒದ್ದೆ ಕೈ ತಾಗದಂತೆ ವಿಶೇಷ ಕಾಳಜಿಯನ್ನ ವಹಿಸಬೇಕು. ಏಕೆಂದರೆ ತೇವಾಂಶವು ಹುಳದಂತಹ ಜೀವಿಗಳ ಉತ್ಪತ್ತಿಗೆ ಸಹಾಯಕಾರಿಯಾಗುವ ಸಾಧ್ಯತೆ ಇದೆ. ದೀಪಾವಳಿಯ ನಂತರ ಮಳೆ ಕಡಿಮೆಯಾಗಿ ಬಿಸಿಲು ಬೀಳತೊಡಗುತ್ತದೆ. ಆಗ ಧಾನ್ಯಗಳನ್ನು ಪುನಃ ಬಿಸಿಲಿಗೆ ಇಟ್ಟು ಹಿಂದಿನಂತೆ ಧೂಪನ ಪ್ರಕ್ರಿಯೆಯನ್ನು ಮಾಡಿ ಪುನಃ ತುಂಬಿಸಿಡಬೇಕು. ಧಾನ್ಯಗಳಿಗೆ ಹುಳಗಳು ತಾಗಬಾರದೆಂದು ಮಾಡಬೇಕಾದಂಥ ಕೆಲವು ಇತರ ಉಪಾಯಗಳನ್ನು ನಾವೀಗ ನೋಡೋಣ. ಈಗ ತಾನೇ ಹೇಳಿದ ಧಾನ್ಯಗಳನ್ನು ಸಂಗ್ರಹಿಸುವ ಪದ್ಧತಿಯನ್ನು ಎಲ್ಲ ಪದಾರ್ಥಗಳಿಗೆ, ಉದಾಹರಣೆಗೆ ಹೇಳುವುದಾದರೆ ಎಲ್ಲ ರೀತಿಯ ಧಾನ್ಯಗಳು, ದ್ವಿದಳ ಧಾನ್ಯಗಳು, ಮಸಾಲೆಯ ಪದಾರ್ಥಗಳು, ಬೆಲ್ಲ, ಸಕ್ಕರೆ ಇತ್ಯಾದಿಗಳಿಗೆ ಉಪಯೋಗಿಸಬಹುದು. ಯೋಗ್ಯ ಕಾಳಜಿಯನ್ನು ತೆಗೆದುಕೊಂಡು ಧಾನ್ಯಗಳನ್ನು ತುಂಬಿಸಿದರೆ ಸಾಮಾನ್ಯವಾಗಿ ಹುಳಗಳು ತಗುಲುವುದಿಲ್ಲ. ಆದರೆ ಹವೆಯಲ್ಲಿ ತೇವಾಂಶ ಜಾಸ್ತಿ ಇರುವ ಸಮುದ್ರದ ಸಮೀಪವಿರುವ ಪ್ರದೇಶಗಳಲ್ಲಿ, ಉದಾಹರಣೆಗೆ ಹೇಳುವುದಾದರೆ ಕರಾವಳಿಯಲ್ಲಿ ಅವಶ್ಯಕತೆ ಎನಿಸಿದರೆ ಈಗ ತಾನೇ ಹೇಳಿದಂಥ ಪದ್ಧತಿಯೊಂದಿಗೆ ಮುಂದಿನ ಉಪಾಯಗಳನ್ನು ಅವಶ್ಯವಾಗಿ ಮಾಡಬಹುದು. ಮುಂದಿನ ಯಾವುದೇ ಉಪಾಯವನ್ನ ಮಾಡುವ ಮೊದಲು ಈಗ ತಾನೇ ಹೇಳಿದಂತೆ ಧೂಪನ ವಿಧಿ ಮಾಡುವುದು ಅತಿ ಅವಶ್ಯಕ ಆಗಿದೆ. ತೊಳೆದು ಉಪಯೋಗಿಸಬಲ್ಲ ಧಾನ್ಯಗಳಿಗೆ ಏನು ಉಪಾಯವನ್ನು ಮಾಡಬೇಕು? ತೊಳೆದು ಉಪಯೋಗಿಸಬಲ್ಲ ಅಕ್ಕಿ ಮತ್ತು ಬೇಳೆಗಳಂತಹ ಧಾನ್ಯಗಳಿಗೆ ಮುಂದೆ ಹೇಳುವಂಥ ಯಾವುದಾದರೊಂದು ಪರ್ಯಾಯವನ್ನು ಉಪಯೋಗಿಸಬಹುದು. ಅಂತಹ ಧಾನ್ಯಗಳಲ್ಲಿ ಬೋರಿಕ್ ಪೌಡರ್, ಗೊಬ್ಬರ ಮತ್ತು ಸುಣ್ಣದ ಮಿಶ್ರಣ ಇವುಗಳಲ್ಲಿ ಯಾವುದಾದರೊಂದನ್ನು ಆರಿಸಬಹುದು. ಧಾನ್ಯಗಳನ್ನು ತೊಳೆಯುವುದರಿಂದ ಧಾನ್ಯಕ್ಕೆ ಹಾಕಿದಂಥ ಕ್ರಿಮಿಕೀಟ ತಡೆಗಟ್ಟುವ ಘಟಕವು ದೂರ ಆಗ್ತದೆ. ಯಾವುದನ್ನು ತೊಳೆಯಲಾಗುವುದಿಲ್ಲವೋ ಅಂತಹ ಧಾನ್ಯಗಳಿಗೆ, ಅಂದರೆ ಜವೆಗೋಧಿ, ಸಜ್ಜೆ ಮತ್ತು ಗೋಧಿಗಳನ್ನು ಹರಳೆಣ್ಣೆಯನ್ನು ಹಾಕಿ ಅದನ್ನು ಅವಶ್ಯವಾಗಿ ಸಂಗ್ರಹಿಸಿಡಬಹುದು.
ರವೆ, ಎಣ್ಣೆ, ಮಸಾಲೆ ಸಾಮಾನು, ತರಕಾರಿ ಇತ್ಯಾದಿ ಪದಾರ್ಥಗಳನ್ನು ಶೇಖರಿಸುವ ಕೆಲವು ಪದ್ಧತಿಗಳ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಈಗ ಮುಂದೆ ಹೇಳುವಂಥ ಪದಾರ್ಥಗಳನ್ನು ಡಬ್ಬಗಳಲ್ಲಿ ತುಂಬಿಸಿಡುವ ಮೊದಲು ಡಬ್ಬಿಗಳಿಗೆ ಧೂಪನ ಹಾಕುವಂಥದ್ದು ಅತಿ ಅವಶ್ಯಕತೆ ಆಗಿದೆ. ಧೂಪನದ ಪದ್ಧತಿಯನ್ನು ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಆ ಪದ್ಧತಿಯನ್ನು ಮುಂದಿನವುಗಳಲ್ಲಿ, ಅಂದರೆ ಯಾವ ಪದಾರ್ಥಗಳಿಗೆ ನಾವು ಬಳಸಲು ಸಾಧ್ಯವಿದೆಯೋ ಅಲ್ಲಿ ಉಪಯೋಗಿಸಬಹುದು. ಸಕ್ಕರೆ, ಬೆಲ್ಲ ಮತ್ತು ಎಣ್ಣೆ ಇವುಗಳನ್ನು ಗಾಳಿಯಾಡದ ಡಬ್ಬಗಳಲ್ಲಿ ತುಂಬಿಸಿಡಬೇಕು. ಇರುವೆಗಳು ಬರಬಾರದೆಂದು ಡಬ್ಬದ ಮುಚ್ಚಳಕ್ಕೆ ಒಳಗಿನ ಬದಿಯಿಂದ ಸೆಲ್ಲೋಟೇಪ್ನಿಂದ ಕರ್ಪೂರದ ತುಂಡನ್ನು ಅಂಟಿಸಬೇಕು. ಸಂಗ್ರಹಿಸಿದ ಎಣ್ಣೆಯನ್ನು 6 ತಿಂಗಳುಗಳ ಒಳಗೆ ಉಪಯೋಗಿಸಬೇಕು. ಇಲ್ಲಂತಾದರೆ ಎಣ್ಣೆಗೆ ವಾಸನೆ ಬರ್ತದೆ. ಉಪ್ಪನ್ನು ಪಿಂಗಾಣಿಯ ಭರಣಿಯಲ್ಲಿ ಅಥವಾ ಗಾಜಿನ ಭರಣಿಯಲ್ಲಿ ತುಂಬಿಸಿಡಬೇಕು. ಭರಣಿಗೆ ಮುಚ್ಚಳವನ್ನು ಹಾಕಿ ಮುಚ್ಚಳದ ಮೇಲೆ ಹತ್ತಿಯ ಬಟ್ಟೆಯನ್ನು ಸುತ್ತಿ ಭರಣಿಯ ಕುತ್ತಿಗೆಯ ಬಳಿ ಲಾಡಿಯಿಂದ ಕಟ್ಟಬೇಕು. ಹೀಗಿಟ್ಟಿರುವ ಉಪ್ಪು 4ರಿಂದ 5 ವರ್ಷಗಳ ಕಾಲ ಉಳಿಯುತ್ತದೆ. ವಾತಾವರಣದಲ್ಲಿನ ತೇವಾಂಶದಿಂದ ಉಪ್ಪು ತೇವಾಗ್ತದೆ. ಆದ್ದರಿಂದ ಅದನ್ನು ಎಂದಿಗೂ ಕೂಡ ತೆರೆದಿಡಬಾರದು. ಉಪ್ಪು ತೇವವಾದರೆ ಅದನ್ನು ಬಿಸಿಲಿನಲ್ಲಿ ಒಣಗಿಸಿ ಶುಷ್ಕ ಭರಣಿಯಲ್ಲಿ ತುಂಬಿಸಬೇಕು. ಈರುಳ್ಳಿ, ಆಲೂಗೆಡ್ಡೆ ಮತ್ತು ಬೆಳ್ಳುಳ್ಳಿಗಳನ್ನು ಸರಿಯಾಗಿ ಸಂಗ್ರಹಿಸಿದರೆ ಸಾಮಾನ್ಯವಾಗಿ 1ರಿಂದ 1.5 ವರ್ಷ ಉಳಿಯುತ್ತವೆ. ಈರುಳ್ಳಿ, ಆಲೂಗಡ್ಡೆ ಮತ್ತು ಬೆಳ್ಳುಳ್ಳಿ ಪಕ್ವವಾಗಿರಬೇಕು. ಬೆಳ್ಳುಳ್ಳಿ ಒಣಗಿರಬೇಕು. ಈರುಳ್ಳಿ ಮತ್ತು ಆಲೂಗಡ್ಡೆಯನ್ನು ಗಾಳಿ ತಾಗುವಂಥ ಶುಷ್ಕ ಜಾಗದಲ್ಲಿ ಹರಡಬೇಕು. ಈರುಳ್ಳಿ ಮತ್ತು ಆಲೂಗಡ್ಡೆಗಳನ್ನು ಒಟ್ಟಿಗೆ ಇಡಬಾರದು. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಮಾಲೆಗಳನ್ನು ಖರೀದಿಸಿದಲ್ಲಿ ಅವುಗಳನ್ನು ನೇತು ಹಾಕಬೇಕು. ಇಂತಹ ಕೆಲವು ಉಪಾಯಗಳನ್ನು ಮಾಡಿ ನಾವು ಧಾನ್ಯಗಳನ್ನು ಅವಶ್ಯವಿರುವಷ್ಟು ಸಂಗ್ರಹಿಸಿಡಬಹುದು. ಇದರಿಂದ ಆಪತ್ಕಾಲದಲ್ಲಿ ನಮಗೆ ಯಾವುದೇ ತೊಂದರೆಯಾಗುವುದಿಲ್ಲ.
ವೀಕ್ಷಕರೇ, ಇಂದಿನ ಧರ್ಮ ಸಂವಾದದಲ್ಲಿ ನಾವು ಆಪತ್ಕಾಲದಲ್ಲಿ ಹಸಿವನ್ನು ನೀಗಿಸಲು ಧಾನ್ಯ ಸಂಗ್ರಹಣೆಯನ್ನು, ಧಾನ್ಯ ಸಂರಕ್ಷಣೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೇವೆ. ಗುರುಪ್ರಸಾದ್ ಅವರೇ, ಇಷ್ಟು ಹೊತ್ತು ನಮ್ಮ ಜೊತೆಗಿದ್ದು ಈ ಎಲ್ಲ ಮಾಹಿತಿಯನ್ನು ನೀಡಿದ ನಿಮಗೆ ನಾವು ಆಭಾರಿಯಾಗಿದ್ದೇವೆ.
ಧನ್ಯವಾದಗಳು.
ಮುಂದಿನ ಧರ್ಮ ಸಂವಾದದಲ್ಲಿ ಆಪತ್ಕಾಲಕ್ಕೆ ಸಂಬಂಧಪಟ್ಟ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ನಿಮ್ಮಿಂದ ಪಡ್ಕೊಳ್ತೇವೆ. ಎಲ್ಲ ವೀಕ್ಷಕರಿಗೆ ಒಂದು ಮಹತ್ವಪೂರ್ಣ ಮಾಹಿತಿಯನ್ನು ನೀಡುವುದಕ್ಕೆ ಇಚ್ಛೆ ಪಡ್ತೇನೆ. ಸನಾತನ ಸಂಸ್ಥೆ ಮೂಲಕ ಆಪತ್ಕಾಲದ ಸಂದರ್ಭದಲ್ಲಿ ಮಾರ್ಗದರ್ಶನ ಮಾಡುವಂತಹ ಒಂದು ಆ್ಯಪನ್ನು ನಿರ್ಮಾಣ ಮಾಡಿದ್ದೇವೆ.
ಆಪತ್ಕಾಲದಲ್ಲಿ ರಕ್ಷಣೆ ಅಂದರೆ ಸರ್ವೈವಲ್ ಗೈಡ್ ಈ ಆ್ಯಪ್ ಪ್ಲೇಸ್ಟೋರ್ನಲ್ಲಿ ಉಪಲಬ್ಧವಿದೆ. ತಾವು ಎಲ್ಲರೂ ಈ ಆ್ಯಪನ್ನು ಡೌನ್ಲೋಡ್ ಮಾಡಿ, ಹಾಗೆ ಇತರರಿಗೂ ಸಹ ಇದನ್ನು ಡೌನ್ಲೋಡ್ ಮಾಡೋದಕ್ಕೆ ಪ್ರೇರಣೆಯನ್ನು ನೀಡಿ. ಇದರಲ್ಲಿ ಆಪತ್ಕಾಲದ ಸಂದರ್ಭದಲ್ಲಿ ಎಲ್ಲ ರೀತಿಯ ಮಾಹಿತಿಯನ್ನು ನೀಡಿದ್ದೇವೆ. ಅದೇ ರೀತಿಯಲ್ಲಿ ಆಪತ್ಕಾಲದ ದೃಷ್ಟಿಯಿಂದ ಅಮೂಲ್ಯ ಗ್ರಂಥಗಳು ಸನಾತನ ಸಂಸ್ಥೆಯ ವತಿಯಿಂದ ನಿರ್ಮಿಸಲಾಗಿದೆ. ಆಪತ್ಕಾಲವನ್ನು ಎದುರಿಸಲು ಮಾನಸಿಕ ಹಾಗೂ ಆಧ್ಯಾತ್ಮಿಕದ ಸ್ತರದ ಸಿದ್ಧತೆಯನ್ನು ಹೇಗೆ ಮಾಡಿಕೊಳ್ಳಬೇಕು, ಜಾಗದ ಲಭ್ಯತೆಗನುಸಾರ ಔಷಧಿ ಸಸ್ಯಗಳನ್ನು ಬೆಳೆಸಿ, ಔಷಧೀಯ ಸಸ್ಯಗಳನ್ನು ಹೇಗೆ ಬೆಳೆಸಬೇಕು, ಅಗ್ನಿಶಮನ ತರಬೇತಿ ಮತ್ತು ಪ್ರಥಮ ಚಿಕಿತ್ಸೆಗೆ ಸಂಬಂಧಿಸಿದ ಅನೇಕ ಗ್ರಂಥಗಳು ಲಭ್ಯ ಇದೆ. ತಾವು sanatanshop.com ಈ ವೆಬ್ಸೈಟ್ನ ಮೂಲಕ ಈ ಗ್ರಂಥಗಳನ್ನು ಆನ್ಲೈನ್ ಮೂಲಕ ಖರೀದಿ ಮಾಡಬಹುದು. ಇಂದಿನ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಿಮ್ಮದೇನಾದರೂ ಸಲಹೆಗಳಿದ್ದಲ್ಲಿ, ಪ್ರಶ್ನೆಗಳಿದ್ದಲ್ಲಿ ಅದನ್ನು ಖಂಡಿತವಾಗಿಯೂ ಸ್ಕ್ರೀನ್ನ ಮೇಲೆ ಕಾಣಿಸ್ತಾ ಇರುವಂತಹ ಮೊಬೈಲ್ ನಂಬರ್ಗೆ ಕಳಿಸಬಹುದು. ಭಗವಾನ್ ಶ್ರೀಕೃಷ್ಣನ ಕೃಪೆಯಿಂದ ಇಂದಿನ ಈ ಧರ್ಮ ಸಂವಾದ ನಿರ್ವಿಘ್ನವಾಗಿ ನೆರವೇರಿತು. ಅದಕ್ಕಾಗಿ ನಾವೆಲ್ಲರೂ ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ಕೃತಜ್ಞತೆಯನ್ನು ಅರ್ಪಿಸೋಣ. ಮುಂದಿನ ಧರ್ಮ ಸಂವಾದದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.